ದರ್ಶನ್ ಫಿಲಮ್ ಒಂದು ವಾರದಿಂದ ನೋಡ್ತಾ ಇದ್ದೀನಿ, ನಮ್ಗೆ ಇಂಟ್ರೆಸ್ಟ್ ಆಗೈತೆ, ನೋಡ್ತಾನೆ ಇದ್ದೀನಿ. ಶಾರದೆ ಫಿಲಮ್ ನೋಡಿದ್ದೀವಿ, ಶೂಟಿಂಗ್ ನೋಡಿದ್ದೀವಿ. ನನ್ನ ಮಗ ಜಂಗ್ಲಿ ಅಂತ ಹೇಳೈತೆ, ಮನೆಗೆ ಕರ್ಕೊಂಡೋಗಿದ್ದೆ ದರ್ಶನ್ ಮನೆ ಹತ್ರನೂ.
ಮೂವಿ ಏನು ಇಷ್ಟ ಆಯಿತು ಬ್ರೋ? ಕ್ಲೈಮ್ಯಾಕ್ಸು. ಓಕೆ, ಹೇಗಿದೆ ಮೂವಿ? ಓಕೆ, ಏನು ಇಷ್ಟ ಆಯಿತು?
ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯಿತು. ಓಕೆ ಚಿನ್ನ, ಏನು ಇಷ್ಟ ಆಯಿತು ಮ್ಯಾಮ್? ಹೇಗಿದೆ ಮೂವಿ? ಚೆನ್ನಾಗಿದೆ. ಏನು ಇಷ್ಟ ಆಯಿತು ಮ್ಯಾಮ್? ಏನು ಮೆಸೇಜ್ ಹೇಳಿದ್ದಾರೆ?
ಬಗ್ಗೆ ಹೇಳಿದ್ದಾರೆ, ಅದು ಬಿಟ್ರೆ ಎಲ್ಲ ಚೆನ್ನಾಗಿದೆ.
ಹಾಂ, ಓಕೆ, thank you. Bus ಏನಾಗಿದೆ?
ಸರ್ ಮೂವಿ ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ ಸರ್.
ಏನು ಇಷ್ಟ ಆಯಿತು ಬ್ರೋ? ಓಕೆ.
ಅವ್ರ ಮಾತುಕತೆ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಆಯಿತು ಮ್ಯಾಮ್?
ಏನಂದ್ರೆ ಈ ಜಾತಿ ಬಗ್ಗೆ ಇದು ಮಾಡಿದ್ದಾರೆ.
ಓಕೆ.
ವೆರಿ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
Okay, thank you.
Super ಆಗಿದೆ.
ಸೂಪರ್ ಆಗಿದೆ. ಏನು ಇಷ್ಟ ಆಯಿತು ಮ್ಯಾಮ್?
ನನಗೆ
ಏನು?
Super super.
<laughs>
Super movie.
Bus.
D boss ಅನ್ನ.
D boss, D boss.
D boss.
ಹಾಂ ಹೇಳು. ಅದೇ ಹೇಳಿನಿ ಹಂಗಂತ ಆಯ್ತು, ವಿಚಾರಿಸ್ತೀನಿ ನಾನು ಜನ ಕೇಳೀನಿ. ಅವಾಗ ತಂಗಿಗೆ ಹುಷಾರಿಲ್ವಂತಲ್ಲ, ಅದಕ್ಕೆ ಕೇಳೀನಿ ತಂಗಿಗೆ ಹುಷಾರಿಲ್ಲ.
D boss.
ಅವಾಗ ತಂಗಿಗೆ ಹುಷಾರಿಲ್ವಂತಲ್ಲ, ಅದಕ್ಕೆ ಕೇಳೀನಿ ತಂಗಿಗೆ ಹುಷಾರಿಲ್ಲ.
D boss.
ಬಾಮ್ಮ ಈ ಕಡೆ.
ನಾವು ಸ್ಟಾರ್ಟ್ ಹೇಳ್ತೀವಿ.
ಸ್ವಲ್ಪ ಕ್ಯಾಮ್ರಾ ಮೇಲೆ ಇಟ್ಕೊಳ್ಳಿ ಇನ್ನು.
ಹಾಂ ಹಾಂ, ಹಂಗೆ ಹಂಗೆ ಹಂಗೆ.
ದರ್ಶನ್ ಫಿಲಮ್ ಒಂದು ವಾರದಿಂದ ನೋಡ್ತಾ ಇದ್ದೀನಿ, ನಮ್ಗೆ ಇಂಟ್ರೆಸ್ಟ್ ಆಗೈತೆ, ನೋಡ್ತಾನೆ ಇದ್ದೀನಿ. ಶಾರದೆ ಫಿಲಮ್ ನೋಡಿದ್ದೀವಿ, ಶೂಟಿಂಗ್ ನೋಡಿದ್ದೀವಿ. ನನ್ನ ಮಗ ಜಂಗ್ಲಿ ಅಂತ ಹೇಳೈತೆ, ಮನೆಗೆ ಕರ್ಕೊಂಡೋಗಿದ್ದೆ ದರ್ಶನ್ ಮನೆ ಹತ್ರನೂ. ನಮಗೆ ದರ್ಶನ್ ಅಂದ್ರೆ ತುಂಬ ಇಷ್ಟ.
ಓಕೆ, ಎಷ್ಟು ಸಲ ನೋಡಿದ್ದೀರಾ ಪಿಕ್ಚರ್ನ?
ಒಂದು ವಾರದಿಂದ ನೋಡ್ತಾ ಇದ್ದೀನಿ, ರಿಲೀಸ್ ಆಗಿದ್ದರಿಂದ.
ಬೇಜಾರಾಗಿಲ್ಲ?
ನನ್ಗೆ ಬೇಜಾರಾಗಿಲ್ಲ.
ಓಕೆ, ಏನು ಅಂತ ಅಂಥ ಕ್ರೇಜ್ ಏನಕ್ಕೆ?
ನಮಗೆ ಹೀರೋ ಅಂದರೆ ನಮ್ಗೆ ತುಂಬ ಇಷ್ಟ ಆಗ್ತಾನೆ.
ಓಕೆ.
ಏನು ಇಷ್ಟ ಆಯ್ತು ಮೂವಿಲಿ?
ಮೂವಿಲೆಲ್ಲ ಪ್ರತಿಯೊಂದು ಮಾತು ಏನು ಗೊತ್ತಾ, ಬಡತನದ ಬಗ್ಗೆ ಚೆನ್ನಾಗಿ ಮಾತಾಡ್ತಾರೆ, ಅದು ಮೂವಿ.
ಓಕೆ, ನಿಮ್ಗೆ ನಿಮ್ಗೆ ಇಷ್ಟ ಆದ ಸೀನ್ ಯಾವುದು?
ನಮ್ಮ ಸೀನಾ, ನಾವು ಹೊಡೆಯೋ ಸೀನೇ ನಮ್ಮದು. ಯಾವ್ದು ಹೇಳೋ, ದರ್ಶನ್ ಹೊಡಿತಾನಲ್ಲ ಆ ಸೀನೇ ನಮ್ಗೆ ಇಷ್ಟ ಇಷ್ಟ.
ಯಾವುದು? ಓಕೆ.
ಒಂದು ವಾರದಿಂದ ತುಂಬಾನೇ ಕಲೆಕ್ಷನ್ ಮಾಡಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದ್ರ ಬಗ್ಗೆ ನ- ದರ್ಶನ್ ಬಗ್ಗೆ ನಾನು ಏನು ಹೇಳಲ್ಲ.